ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಚಿಕ್ಕ ಮಿಸ್ಟರಿ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಕೇಳೋಕೆ ನಿಮ್ಗೆಲ್ಲ ತುಂಬಾ ಬೋರ್ ಅಂತ ಅನ್ನಿಸ್ಬೋದು. ಮಿಸ್ಟರಿ ಪ್ಲೇಸ್ ಅಂದ್ರೆ ಎಲ್ಲ ಬೋರಿಂಗು ಅಂತ ಅನ್ಕೋತೀರಾ. ಆದ್ರೆ ಇದು ಬೋರಿಂಗ್ ಆಗಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ನಾನು ಇವತ್ತು ಹೋಗ್ತಾ ಇರೋದು ತುಂಬಾ ಸಾಧಾರಣವಾದ ದೇವಸ್ಥಾನ ಅಲ್ಲ, ಇದು ತುಂಬಾ ಹಳೆಯ ಇತಿಹಾಸ ಇರುವ ದೇವಸ್ಥಾನ. ಅಂದ್ರೆ ನೀರಿನ ಮಧ್ಯದಲ್ಲಿ ತೇಲುವ ದೇವಸ್ಥಾನ. ಇದು ಕೇಳಿದ್ರೆ ನಿಮಗ್ ಕೂಡ ಶಾಕ್ ಆಗ್ಬೋದು. ಇನ್ನು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರೋ ಈ ವಿಡಿಯೋಗೊಂದು ಲೈಕ್ ಅನ್ನೋದು ಬಟನ್ನು ಪ್ರೆಸ್ ಮಾಡಿ, ಹಾಗೆ ನನ್ನ ಚಾನಲ್ನು ಕೂಡ ಲೈಕ್ ಮಾಡಿ. ಇನ್ನು ನಾವು ತಡ ಮಾಡದೆ ಇನ್ನು ಮುಂದಕ್ಕೆ ಹೋಗೋಣ. ನಿಮ್ಗೆಲ್ಲ karkala ಅನ್ನೋ ಹೆಸರು ಹೇಳಿದ್ರೇನೆ ನಿಮ್ಗೆ ನೆನಪಾಗುತ್ತೆ. karkala ಅಂದ್ರೇನೆ ಗೊಮ್ಮಟೇಶ್ವರ ದೊಡ್ಡ ಸ್ಟ್ಯಾಚು ಇರೋ ಬಾಹುಬಲಿ ಪ್ರತಿಮೆ ನಿಮ್ಗೆ ಎಲ್ಲರಿಗೂ ಗೊತ್ತಾಗತ್ತೆ. ಅಂದ್ರೆ ತುಂಬಾ ಜನ ನೋಡಿರ್ತೀರಾ, ಇನ್ನು ಕೆಲವೊಬ್ರು ನೋಡಿರಲ್ಲ. ಗೊಮ್ಮಟೇಶ್ವರ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ವರಾಂಗ ದೇವಸ್ಥಾನ ಇದೆ. ಆ ವರಂಗ ದೇವಸ್ಥಾನಕ್ಕೆ ನಾನು ಇವತ್ತಿಲ್ಲಿ ಬಂದಿರೋದು. ಅಂದ್ರೆ karkala Gommateshwara ದೇವಸ್ಥಾನದಿಂದ ಈ ವರಂಗ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ನಮಗೆ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಆದ್ರೆ ಆಗತ್ತೆ. ನಾನು ಅಲ್ಲಿಂದ ಇಲ್ಲಿಗೆ ಕಾರಲ್ಲಿ ಬಂದಿದ್ದೀನಿ. ಇಲ್ಲಿ ನಿಮ್ಗೆ ಪ್ರತಿ ಒಂದು ಮಿಸ್ಟರಿಯಸ್ ಆಗಿರೋ ಈ ದೇವಸ್ಥಾನ ಬಗ್ಗೆ ಪ್ರತಿಯೊಂದು ನಿಮ್ಗೆ ಇವತ್ತು ತೋರಿಸ್ತೀನಿ. karkalaಯಿಂದ ಇಲ್ಲಿಗೆ ಬರ್ಬೇಕು ಅಂದ್ರೆ ನಿಮ್ಗೆ ತುಂಬಾ ಬಸ್ಸಸ್ ಇರ್ತವೆ, ಆಟೋ ಇರುತ್ತೆ, ಕ್ಯಾಬ್ ಕೂಡ ನಿಮ್ಗೆ ಇರುತ್ತೆ. ನೀವು ಯಾವ್ದ್ರಲ್ಲಾದ್ರೂ ನಿಮ್ಗೆ ಬೇಕಾದ ಇದ್ರಲ್ಲಿ ನೀವು ಅರೇಂಜ್ಮೆಂಟ್ ಮಾಡ್ಕೊಂಡು ನೀವು ಬರ್ಬೋದು. ತುಂಬಾ ಜನ ಸ್ಟೂಡೆಂಟ್ಸು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಾ ಇರ್ತಾರೆ ಇಲ್ಲಿರೋ ಈ ದೇವಸ್ಥಾನ ನೋಡೋದಿಕ್ಕೆ. ಯಾಕಂದ್ರೆ ತುಂಬಾ ಪುರಾತನವಾದ ಹಳೆ ಕಾಲದಲ್ಲಿ ಈ ಕಾ ಈ ದೇವಸ್ಥಾನ ಕಟ್ಟಿರೋದು ತುಂಬಾ ಅದ್ಭುತವಾಗಿದೆ. ಒಂದು ಚಿಕ್ಕ ಒಂದು ಇದ್ರಲ್ಲಿ ಬಂದು ದೇವಸ್ಥಾನ ಕಾಣುತ್ತೆ ನಮಗೆ, ನೋಡೋದಿಕ್ಕೆ ತುಂಬಾ ಖುಷಿ ಆಗತ್ತೆ. ಏನಕ್ಕಂದ್ರೆ ಆ ನೀರಲ್ಲಿ ದೂರದಿಂದ ನೋಡಿದಾಗ ದೇವಸ್ಥಾನ ತೇಲ್ತಾ ಇರೋ ತರ ನಮ್ಗೆ ದೂರದಿಂದ ಕಾಣುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಸುತ್ತ ನೋಡಿದ್ರೆ ನಮ್ಗೆ ಬೆಟ್ಟ ಗುಟ್ಟಗಳು, ಆ ಮಧ್ಯ ಕಾಡು ಮಧ್ಯದಲ್ಲಿ ಒಂದು ಲೇಕು, ಆ ಲೇಕ್ ಮಧ್ಯದಲ್ಲಿ ನೋಡಿದ್ರೆ ಒಂದು ಚಿಕ್ಕ ದೇವಸ್ಥಾನ ನಮ್ಗೆ ದೂರದಿಂದ ತುಂಬಾ ಅದ್ಭುತವಾಗಿ ಕಾಣುತ್ತೆ ಅದು. ಇದ್ರಲ್ಲಿ ಮಜಾ ಏನ್ ಗೊತ್ತಾ, ಈ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ರೋಡ್ ಇಲ್ಲ. ರೋಡ್ ಇಲ್ದೆ ಹೆಂಗ್ ಹೋಗೋದು ದೇವಸ್ಥಾನಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲೇ ಇರೋದು ಟ್ವಿಸ್ಟ್, ಮಿಸ್ಟರಿಯಸ್ ಅನ್ನೋದು ಇದಕ್ಕೋಸ್ಕರನೇ. ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಈ ನೀರಿನಲ್ಲಿ ನಾವು ಬೋಟಲ್ಲಿ ಹೋಗ್ಬೇಕಾಗತ್ತೆ. ಈ ಬೋಟನ್ನ ಅವ್ರು ಇಲ್ಲಿಂದ ನಮ್ಮನ್ನ ಕರ್ಕೊಂಡೋಗಿ ಬೋಟಲ್ಲಿ ಅಲ್ಲಿ ಬಿಡ್ತಾರೆ. ಅಲ್ಲಿ ನಾವು ದೇವರ ದರ್ಶನ ಮಾಡಿ ಮತ್ತೆ ಅದೇ ಬೋಟಲ್ಲಿ ನಮ್ಮನ್ನ ಕರ್ಕೊಂಬಂದು ದಡ ಸೇರಿಸ್ತಾರೆ. ಇಲ್ಲಿ ಅದೇ ಈ ಸಾಂಪ್ರದಾಯಿಕ ಇಲ್ಲಿರೋದು. ಯಾಕಂದ್ರೆ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನಮ್ಗೆ ಯಾವ ಕಡೆ ಸುತ್ತಮುತ್ತ ನೋಡಿದ್ರು ಒಂದು ಚಿಕ್ಕ ರೋಡ್ ಕೂಡ ನಮ್ಗೆ ಕಾಣೋದು ಇಲ್ಲ, ಸಿಗೋದು ಇಲ್ಲ. ಸೊ ಬೋಟಲ್ಲೇ ಹೋಗ್ಬೇಕು, ದರ್ಶನ ಮಾಡಿ ಬೋಟಲ್ಲೇ ನಾವು ರಿಟರ್ನ್ ಆದ್ರೆ ಬರ್ಬೇಕಾಗತ್ತೆ. ಇಲ್ಲಿರೋ ರೂಲ್ಸ್ ಅಲ್ಲಿ ಬೋಟ್ ಹತ್ತಬೇಕಾದ್ರೆ ನಮ್ಗೆ ಲೈಫ್ ಜಾಕೆಟ್ ಅನ್ನೋದು ಕೊಡ್ತಾರೆ. ಆ ಲೈಫ್ ಜಾಕೆಟ್ ನ ಹಾಕೊಂಡು ನಾವು ಈ ಬೋಟ್ ಅಲ್ಲಿ ಹೋಗ್ಬೇಕಾಗತ್ತೆ. ಈ ಕೆರೆಯಲ್ಲಿ ಹಳ್ಳ ಬಂದು ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಅಡಿ ಹಳ್ಳ ತುಂಬಾ ಜಾಸ್ತಿ ಇದೆ. ಸೊ ಅದರಿಂದ ಇಲ್ಲಿ ಬೋಟ್ ಅನ್ನೋದು ಬಿಟ್ಟಿದ್ದಾರೆ. ನೀರಲ್ಲಿ ನಮ್ಗೆ ಇಳಿಯೋದಕ್ಕಾದ್ರೆ ಪರ್ಮಿಷನ್ ಇಲ್ಲ, ಇಲ್ಲಿ ಸ್ವಿಮ್ಮಿಂಗ್ ಮಾಡೋದಕ್ಕೂ ಆಗೋದಿಲ್ಲ, ತುಂಬಾ ಕಷ್ಟ. ಈ ಬೋಟಲ್ಲೇ ನಾವು ಹೋಗಿ ದೇವಸ್ಥಾನಕ್ಕೆ ನೋಡ್ಕೊಂಡು ಅಲ್ಲಿಂದ ದರ್ಶನ ಮಾಡ್ಕೊಂಡು ಮತ್ತೆ ಅದೇ ಬೋಟಲ್ಲೇ ನಮ್ಮನ್ನ ರಿಟರ್ನ್ ಕರ್ಕೊಂಬಂದು ಈ ದಡದ ಹತ್ರ ನಮ್ಮನ್ನ ಬಿಟ್ಟು ಹೋಗ್ತಾರೆ. ಈ ದೇವಸ್ಥಾನ ಇತಿಹಾಸಕ್ಕೆ ಬಂದ್ರೆ ಈ ವರಂಗನ ದೇವಾಲಯ ಸುಮಾರು ಎಂಟುನೂರ ಐವತ್ತೈದು ವರ್ಷ ಹಳೆಯದು. ಕೇವಲ ಇದು ದೇವಸ್ಥಾನ ಅಲ್ಲ, ಇದು ಜೈನ್ ಧರ್ಮದ ಪುರಾತನ ಪರಂಪರೆ ಗುರುತು. ಈ ದೇವಸ್ಥಾನ ಅವ್ರು ಕಟ್ಟಿರೋದು ಆವಾಗ. ಇಲ್ಲಿ ಈ ದೇವಸ್ಥಾನನ ನಿರ್ಮಿಸಿರೋದು ಪಾಂಡ್ಯರ ಕಾಲದಲ್ಲಿ ರಾಜರು ನಿರ್ಮಿಸಿರೋದು ಅಂತ ಇಲ್ಲಿ ತುಂಬಾ ಜನ ಹೇಳ್ತಾರೆ. ಇನ್ನು ಕೆಲ ಇತಿಹಾಸಕಾರರು ಹೇಳೋದೇನಂದ್ರೆ ಹೊಯ್ಸಳ ಕಾಲದಲ್ಲಿ ಶಿಲ್ಪಕಲೆ ಇದ್ರಲ್ಲಿ ನಮ್ಗೆ ಕಾಣುತ್ತೆ. ಈ ದೇವಸ್ಥಾನದಲ್ಲಿ ನಾವು ಅಬ್ಸರ್ವ್ ಮಾಡಿದ್ರೆ ಒಳಗಡೆ ಹೋಗಿ ನಮ್ಗೆಲ್ಲದು ಕಾಣುತ್ತೆ. ಬಟ್ ಏನಂದ್ರೆ ಒಳಗಡೆ ನಮ್ಗೆ ಕ್ಯಾಮ್ರಾಸು ಫೋನ್ಸ್ ಇದ್ರೆ ಅಲೋಡ್ ಮಾಡಲ್ಲ. ಸೊ ಅದರಿಂದ ನಾನು ಒಳಗಡೆ ನಿಮ್ಗೇನು ತೋರ್ಸಕ್ಕಾಗಿಲ್ಲ. ಈ ದೇವಸ್ಥಾನಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ನಂದಿ ಬಸದಿ ಅಂತ, ಮತ್ತೆ ವರಂಗ ದೇವಸ್ಥಾನ ಅಂತ ಕೂಡ ಕರೀತಾರೆ. ಇನ್ನೊಂದು ಹೆಸರು ಏನಂತಂದ್ರೆ ಕೆರೆ ಬಸದಿ ಅಂತ ಕೂಡ ಕರೀತಾರೆ. ಈ ಕೆರೆ ಬಸದಿ ಅಂದ್ರೆ ಏನು ಅಂದ್ರೆ, ಇದು ಈ ದೇವಸ್ಥಾನ ನೀರಿನ ಮಧ್ಯದಲ್ಲಿ ತೇಲುತ್ತಿರೋದ್ರಿಂದ ಇದನ್ನ ಕೆರೆ ಬಸದಿ ಅಂತ ಕೂಡ ಹೆಸರಿದೆ. ಒಂದಷ್ಟು ವರ್ಷಗಳ ಹಿಂದೆ ನೋಡೋದಾದ್ರೆ ಇದು ಜೈನ್ ಸನ್ಯಾಸಿಗಳ ಧ್ಯಾನ ಸ್ಥಳವಾಗಿತ್ತು. ಆವಾಗಿನ ಕಾಲದಲ್ಲಿ ತುಂಬಾ ಜನ ಇಲ್ಲಿ ಬಂದು ಧ್ಯಾನ ಮಾಡೋರು. ತುಂಬಾ ಜನ ಧ್ಯಾನ ಮಾಡ್ಬೇಕಾದ್ರೆ ಅವ್ರಿಗೆ ಔಟ್ ಸೈಡ್ ಅಲ್ಲಿ ತುಂಬಾ ಸೌಂಡು ಈ ಇದೆಲ್ಲ ಬರುತ್ತೆ ಅಂತ ತುಂಬಾ ಜನ ಬಂದು ಈ ದೇವಸ್ಥಾನದಲ್ಲಿ ಕೂತ್ಕೊಂಡು ಧ್ಯಾನ ಆದ್ರೂ ಮಾಡ್ತಾರೆ. ಎಂದಿಗೆ ಯಾಕಂದ್ರೆ ಇದು ತುಂಬಾ ನಿಶಬ್ದವಾಗಿರುತ್ತೆ ಇದು. ಈ ಪ್ಲೇಸ್ ಅಲ್ಲಾದ್ರೆ ನಮ್ಗೆ ಒಂದು ಚೂರು ನಮ್ಗೆ ಔಟ್ ಸೈಡ್ ಇಂದ ಸೌಂಡ್ ಅನ್ನೋದು ಕೇಳೋದಿಲ್ಲ. ಈ ದೇವಸ್ಥಾನದ ಒಳಗಡೆ ಹೋಗಿ ನೋಡಿದಾಗ ನನಗಂತೂ ಒಂದು ಕ್ಷಣ ಕಣ್ಣೆಲ್ಲ ತಿರುಗಿ ನನಗೆ ಶಾಕ್ ಆಗಿದೆ. ಏನಕ್ಕಂತಂದ್ರೆ ಒಳಗಡೆ ಹೋಗಿ ನೋಡಿದಾಗ ಇಲ್ಲಿರೋ ಶಿಲ್ಪಕಲಾ ಕಲಾತ್ಮಕತೆ ಮನಸ್ಸು ಎಳೆಯುತ್ತೆ ನಮ್ಗೆ. ಒಂದು ಸರಿ ಒಳಗಡೆ ಹೋಗಿ ನೋಡಿದಾಗ ಪ್ರತಿ ಕಲ್ಲಲ್ಲಿ ನಮ್ಗೆ ದೇವರ ಮುಖಗಳು ನಮ್ಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದ್ರೆ, ಆಗಿನ ಕಾಲದಲ್ಲಿ ಅವರು ಆ ಕೆತ್ತನೆ ಮಾಡಿರೋದ್ರಿಂದ ಆ ಶಿಲ್ಪಕಲೆಗಳು ನೋಡಿದ್ರೆ ಎಷ್ಟೋ ಖುಷಿ ಆಗತ್ತೆ ನಮ್ಗೆ. ಆವಾಗಿನ ಕಾಲದ್ದು ಇವತ್ತು ನಾವು ಇದನ್ನ ನೋಡ್ತಾ ಇದ್ದೀವಿ ಅಂತ.
ಆ ಶಿಲ್ಪಕಲೆಗಳನ್ನ ಆವಾಗ ಕೆತ್ತಲಾಗಿರೋದ್ರಿಂದ ಇವಾಗ ನಮಗ್ ನೋಡಿದಾಗ ಈ ಕಾಲಕ್ಕೆ ನಮ್ಗೆ ಅದು ತುಂಬಾ ಕಷ್ಟ, ಅಂತವ್ರು ಸಿಗೋದು ತುಂಬಾ ಕಷ್ಟ. ಸೊ ಆವಾಗ ಅವರು ಕಲೆ ಮಟ್ಟಿಗೆ ನಾವು ಒಂದು ಸಲ್ಯೂಟ್ ಮಾಡ್ಲೇಬೇಕಾಗತ್ತೆ. ಆ ಕಾಲದಲ್ಲಿ ನೋಡ್ಬೇಕಾದ್ರೆ ನಮ್ಗೆ ಟೆಕ್ನಾಲಜಿ ಇರ್ಲಿಲ್ಲ, ಸಿಮೆಂಟ್ ಇರ್ಲಿಲ್ಲ. ಅವಾಗೆಲ್ಲ ತುಂಬಾ ಜನ ಇದ್ರ ಬಗ್ಗೆ ಪ್ಲಾನ್ ಮಾಡ್ತಾ ಇದ್ದಿದ್ದು. ಇವೆಲ್ಲ ನೋಡ್ಬೇಕಾದ್ರೆ ಆರ್ಕಿಟೆಕ್ಚರಲ್ ಲೆವೆಲ್ ಅಲ್ಲಿ ಟಾಪ್ ಲೆವೆಲ್ ಅಲ್ಲಿ ಆಗಿತ್ತು ಆ ಟೈಮಲ್ಲಿ. ಈ ದೇವಸ್ಥಾನ ಹತ್ರ ನಮ್ಗೆ ಕೆಲವೊಬ್ರು ಫ್ರೆಂಡ್ಸ್ ಸಿಕ್ಕಿದ್ರು. ಅವ್ರು ಹೇಳಿದ್ದೇನಂದ್ರೆ, ಇಲ್ಲಿ ಫೋಟೋ ಶೂಟು, ಸೆಲ್ಫಿಗಳು, ವಿಡಿಯೋಗಳು ಏನು ಮಾಡಬೇಡಿ ಅಂತ ಹೇಳಿದ್ರು. ಏನಕ್ಕೆ ಅಂತ ಕೇಳಿದಕ್ಕೆ ಅವರೊಂದು ಜೋಕ್ ಹೇಳಿದ್ರು. ಹಳೆ ಕಾಲದಲ್ಲಿ ಇಲ್ಲಿ ಗ್ರಾಮಸ್ಥರು ಅಂದ್ರೆ ಇಲ್ಲಿ ಇರೋ ವಿಲೇಜು ಈ ದೇವಸ್ಥಾನ ಸುತ್ತಮುತ್ತ ಮದುವೆ ಮಾಡ್ಕೊಂಡು ಫೋಟೋ ಶೂಟ್ ಮಾಡ್ತಿದ್ರಂತೆ ಆವಾಗಿನ ಟೈಮಲ್ಲಿ. ಆದ್ರೆ ಅವ್ರ ಜನ ಹೇಳಿದ್ದೇನಂತಂದ್ರೆ, ಇಲ್ಲಿ ಫೋಟೋ ತೆಗೆದ್ರೆ ದೇವರ ಆಶೀರ್ವಾದ ಕಮ್ಮಿ ಆಗತ್ತೆ ಅಂತ ಹೇಳ್ಕೊಂಡು ನಗ್ತಾ ಇದ್ರು. ಇವಾಗ ನೋಡಿದ್ರೆ ಪ್ರತಿಯೊಬ್ರು ಪ್ರತಿ ಒಂದು ದೇವಸ್ಥಾನದಲ್ಲೂ ಇನ್ಸ್ಟಾ ರೀಲ್ಸು ವಿಡಿಯೋಸ್ ಮಾಡ್ಕೊಂಡು ಸೆಲ್ಫಿಗಳು ತಗೊಂತಾ ಇರ್ತಾರೆ. ಇದನ್ನ ಸ್ವಲ್ಪ ಜನ ಇಲ್ಲಿರೋ ದೇವಸ್ಥಾನದ ಹತ್ರ ಸಿಕ್ಕಿ ಫ್ರೆಂಡ್ಸು ಅವ್ರು ಹೇಳ್ಕೊಂಡು ನಗ್ತಾ ಇದ್ರು. ಈಗ ನಾವು ಟಾಪಿಕ್ ಹೋಗೋಣ. ನೀವು ಈ ದೇವಸ್ಥಾನದ ಒಳಗಡೆ ಹೋಗಿ ಒಂದ್ ಸ್ವಲ್ಪ ಹೊತ್ತು, ಅಂದ್ರೆ ಒಂದು ನಿಮಿಷ ಮ್ಯಾಕ್ಸಿಮಮ್ ಅಲ್ಲಿ ನೀವು ಅಲ್ಲಿ ಕುತ್ಕೊಂಡ್ರೆ ನಿಮ್ಗೆ ಹೊರಗಡೆ ಇರೋ ನಾಯ್ಸ್ ವಾಯ್ಸ್ ಎಲ್ಲ ಫುಲ್ಲು ಏನು ಕೇಳ್ದಿರಂಗೆ ಫುಲ್ಲಾಗಿ ಹೊರ್ಟೋಗೋ ಮ್ಯೂಟ್ ಆಗೋಗುತ್ತೆ. ಇಲ್ಲಿ ಬರೀ ನೀವು ದೇವಸ್ಥಾನದಲ್ಲಿ ಕುತ್ಕೊಂಡಾಗ ನಿಮ್ಗೆ ಕೇಳಿಸೋದು ಹಕ್ಕಿ ಹಕ್ಕಿಗಳ ಸೌಂಡ್, ಅಂದ್ರೆ ಪಕ್ಷಿಗಳ ಸೌಂಡ್ ಕೇಳುತ್ತೆ, ಗಾಳಿ ಸೌಂಡು, ಅಲ್ಲಿರೋ ನೀರಿನ ಸೌಂಡು, ಇಷ್ಟು ಮಾತ್ರನೇ ನಿಮ್ಗೆ ಕೇಳಿಸುತ್ತೆ. ಅದಕ್ಕೋಸ್ಕರನೇ ಆವಾಗಿನ ಕಾಲದಲ್ಲಿ ಜೈನ್ ಸನ್ಯಾಸಿಗಳು ಇಲ್ಲಿ ಬಂದು ಈ ಜಾಗದಲ್ಲಿ ಕೂತು ಧ್ಯಾನ ಮಾಡೋರು ಜಾಸ್ತಿ ಆವಾಗ. ಯಾಕಂದ್ರೆ ಆವಾಗ ಇದ್ದಿದ್ದು ಅವರಿಗೆ ಜನ ಆ ಧ್ಯಾನ ಮಾಡೋದಿಕ್ಕೆ ಪ್ಲೇಸು ಇದನ್ನ ಹುಡುಕೊಂಡು ಅವ್ರು ಇಲ್ಲಿ ಇಟ್ಕೊಂಡಿದ್ದಿದ್ದು. ಇವಾಗ ಇರೋ ಈ ಜನರೇಷನ್ ಅಲ್ಲಿ ನಮಗಿರೋ ಈ ಟೆನ್ಷನ್ಸು ಇವೆಲ್ಲ ನೋಡಿದ್ರೆ ನಾವ್ ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡಿದ್ರೆ ನಮ್ಗೆ ಈ ಟೆನ್ಷನ್ಸ್ ಎಲ್ಲ ರಿಲೀಫ್ ಆಗತ್ತೆ. ನಿಜ ಅಲ್ವಾ ನಾನು ಹೇಳೋದು? ಪ್ರತಿಯೊಬ್ಬರಿಗೂ ಕಷ್ಟ ಇರುತ್ತೆ, ಪ್ರತಿಯೊಬ್ಬರಿಗೂ ಟೆನ್ಷನ್ಸ್ ಇರುತ್ತೆ ಈ ಕಲಿಯುಗದಲ್ಲಿ. ಕಾರ್ಕಳದಿಂದ ನೀವು ಬಂದಾಗ ಇಪ್ಪತ್ತ ಐದು ಕಿಲೋಮೀಟರ್ ಆದ್ರೆ ಸುಮಾರು ಆಗತ್ತೆ ನಿಮ್ಗೆ. ಆ ಇಪ್ಪತ್ತೈದು ಕಿಲೋಮೀಟರ್ ನೀವು ಈ ದೇವಸ್ಥಾನ ಹತ್ರ ಬಂದಾಗ ಇಲ್ಲಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ನೀವು ಇಲ್ಲಿ ರೋಡ್ ಇಲ್ಲ, ಈ ದೇವಸ್ಥಾನಕ್ಕೆ ಬೋಟಲ್ಲಿ ಮಾತ್ರನೇ ಹೋಗ್ಬೇಕಾಗತ್ತೆ. ಅದಕ್ಕೆ ಇದನ್ನ ಫ್ಲೋಟಿಂಗ್ ಟೆಂಪಲ್ ಅಂತ ಇಲ್ಲಿ ಕರೀತಾರೆ. ಫ್ಲೋಟಿಂಗ್ ಟೆಂಪಲ್ ಆಫ್ ಕರ್ನಾಟಕ ಅಂತ ಇದನ್ನ ಹೆಸರನ್ನ ಕೂಡ ಕರೀತಾರೆ. ಇವಾಗ ಈ ದೇವಸ್ಥಾನನ ಬಂದು ಗೌರ್ಮೆಂಟ್ ಅವರು ಹ್ಯಾಂಡ್ ಓವರ್ ತಗೊಂಡು ಅವರು ಇದನ್ನ ಮೇಂಟೆನೆನ್ಸ್ ಅನ್ನ ತಗೊಂಡಿದ್ದಾರೆ.
ಇಲ್ಲಿ ನೋಡೋ ಅಂತ ಪ್ಲೇಸ್ ಏನೇನಿದೆ ಅಂದ್ರೆ, ಒಂದು ನಂದಿ ಬಸದಿ ಕೆರೆ ಇದೆ, ಇನ್ನೊಂದು ಚಿಕ್ಕ ಬೆಟ್ಟದ ಮೇಲಿನ ಚಂದ್ರನಾಥ ಬಸದಿ ಕೂಡ ಒಂದಿದೆ, ಅದನ್ನು ನೋಡ್ಬೋದು. ಇನ್ನೊಂದು ಹಳೆಯ ಕಲ್ಲಿನ ಮನೆಗಳು, ಮಠಗಳು ನೋಡ್ಬೋದು. ಇನ್ನೊಂದು ನಾಲ್ಕನೇದು ಬಂದು ಸುತ್ತಲಿನ ಗ್ರಾಮದಲ್ಲಿ ಸಾಂಸ್ಕೃತಿಕ ಸಾಂಸ್ಕೃತಿಕ ವಾತಾವರಣನ ನೀವು ನೋಡ್ಬೋದು. ಈ ದೇವಸ್ಥಾನ ನಮಗೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೂ ಮಾತ್ರ ಈ ದೇವಸ್ಥಾನಕ್ಕೆ ನಾವು ಹೋಗ್ಬೇಕು ಅಂದ್ರೆ ಬೋಟ್ ಅಲ್ಲಿ ಮಾತ್ರನೇ ಹೋಗ್ಬೋದು. ಆ ಬೋಟ್ ಇರೋದು ನಮಗೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೂ ಮಾತ್ರನೇ ಈ ಬೋಟ್ ನ ಓಡಿಸ್ತಾರೆ. ಆವಾಗ ನಾವು ಹೋಗ್ಬೋದು. ಆ ಬೋಟ್ ಓಡಿಸೋರು ಕೂಡ ತುಂಬಾ ಫ್ರೆಂಡ್ಲಿ ಆಗಿ ಇರ್ತಾರೆ, ತುಂಬಾ ತಮಾಷೆಯಾಗಿ ಮಾತಾಡ್ಕೊಂಡಿರ್ತಾರೆ. ಇನ್ನೊಂದು, ಈ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ಡ್ರೆಸ್ಸಿಂಗ್ ಕೋಡ್ ಇರುತ್ತೆ. ಅಂದ್ರೆ ಚಡ್ಡಿಗಳು, ಹಾಫ್ ಚಡ್ಡಿಗಳು ಇವೆಲ್ಲ ತ್ರೀ ಫೋರ್ತ್ ಹಾಕೋ ಬರೋದು, ಈ ಸ್ಟೈಲ್ ಆಗಿರೋದು ಇಂಥವೆಲ್ಲ ಹಾಕೋ ಬರಬಾರ್ದು. ಇಲ್ಲೇನಿದ್ರು ಒಂದು ಪಂಚೆನಾದ್ರೂ ಹಾಕೋ ಬರ್ಬೋದು, ಇಲ್ಲ ನೀಟಾಗಿ ಫಾರ್ಮಲ್ ಆಗಿ ಪ್ಯಾಂಟು ಶರ್ಟ್ ಹಾಕೊಂಡು ನೀಟಾಗಿ ಬರ್ಬೋದು. ಈ ಚಡ್ಡಿಗಳು ಹಾಕೊಂಡು ಟ್ರಿಪ್ಗೆ ಇವೆಲ್ಲ ನೀರಲ್ಲಿ ಆಡೋ ತರ ಬರಬೇಕು, ಆ ತರ ಈ ತರ ಅಂದ್ರೆ ಈ ದೇವಸ್ಥಾನಕ್ಕಾದ್ರೆ ಅವರು ಬೋಟ್ ಅನ್ನು ಕೂಡ ಹತ್ಸೋದಿಲ್ಲ ನಿಮ್ಮನ್ನ. ಸೊ ಅದೊಂದು ಮಾತ್ರ ನೀವು ಅವಾಯ್ಡ್ ಮಾಡ್ಕೊಳ್ಳಿ. ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನೀವೇನಾದ್ರೂ ಮುಂಚೆನೆ ಪ್ಲಾನ್ ಮಾಡ್ಕೊಂಡ್ರೆ ಫಸ್ಟ್ ಮೊಬೈಲ್ಗೆ ಫುಲ್ ಚಾರ್ಜಿಂಗ್ ಆದ್ರೆ ಮಾಡ್ಕೊಳ್ಳಿ. ಇಲ್ಲಿ ನೆಟ್ವರ್ಕು ಸ್ವಲ್ಪ ಅಷ್ಟಕ್ಕಷ್ಟೇ ಸಿಗೋದು, ಅಷ್ಟು ನೀಟಾಗಾದ್ರೆ ನೆಟ್ವರ್ಕ್ ಆದ್ರೆ ಸಿಗಲ್ಲ. ಏನಂದ್ರೆ ಇಲ್ಲಿ ನೀವು ಹೋಗ್ಬೇಕಾದ್ರೆ ಈ ಬೋಟಿಂಗ್ ಅಲ್ಲಿ ನೀವು ರೀಲ್ಸು, ವಿಡಿಯೋಸು, ಫೋಟೋಸು ಏನ್ ಬೇಕಾದ್ರೂ ತಗೋಬೋದು, ಏನ್ ತೊಂದ್ರೆ ಏನಿಲ್ಲ. ಮೈನು ಟೆಂಪಲ್ ಒಳಗಡೆ ಆದ್ರೆ ನಿಮ್ಗೆ ಅಲ್ಲಿ ವಿಡಿಯೋಸ್ ಮಾಡೋದಕ್ಕಾದ್ರೆ ಬಿಡಲ್ಲ, ಅದೊಂದೇ ಇಲ್ಲಿ ಸ್ವಲ್ಪ ಕಷ್ಟ ಆಗಿರೋದಷ್ಟೇ. ಸಂಜೆ ಟೈಮಲ್ಲಂತೂ ಇಲ್ಲಿ ಸೂಪರ್ ಆಗಿರುತ್ತೆ. ಫೋಟೋ ಶೂಟ್ ಮಾತ್ರ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ದೇವಸ್ಥಾನ, ಒಂದು ಕೆರೆ, ಇನ್ನೊಂದ್ ಕಡೆ ಸೂರ್ಯನ ಬೆಳಕು ತುಂಬಾ ರಿಫ್ಲೆಕ್ಷನ್ ಚೆನ್ನಾಗೆ. ಇನ್ಸ್ಟಾಗ್ರಾಮ್ ವಿಡಿಯೋಸ್ ಮಾಡೋರು ಕೂಡ ತುಂಬಾ ಜನ ಇಲ್ಲಿ ಇನ್ಸ್ಟಾಗ್ರಾಮ್ ವಿಡಿಯೋ ಕೂಡ ಮಾಡ್ತಾ ಇರ್ತಾರೆ. ಇಲ್ಲಿ ಜೈನ್ ಧರ್ಮ ಹೇಳುವುದೇನಂದ್ರೆ ಅಹಿಂಸೆ ಪರಮೋ ಧರ್ಮ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಜೀವಿಯನ್ನು ನೋಯಿಸಬೇಡ ಅಂತ ಅವ್ರು ಹೇಳೋದು. ಈ ನೀವು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಈ ಕಾರ್ಕಳಕ್ಕೆ ಬಂದಾಗ ಗೋಮಟೇಶ್ವರ ದೇವಸ್ಥಾನ ನೋಡಿದ್ಮೇಲೆ ಒಂದು ಒನ್ ಅವರ್ ಮಾತ್ರ ಟೈಮ್ ತಗೊಂಡು ಇಲ್ಲಿರೋ ವರಾಂಗ ದೇವಸ್ಥಾನಕ್ಕೆ ಇದ್ರೆ ಒಂದು ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗತ್ತೆ. ಒಂದು ಮೂವತ್ತು ನಿಮಿಷ ನಿಮ್ಗೆ ಇಲ್ಲಿ ಜರ್ನಿ ಆಗತ್ತೆ ಬರೋದಕ್ಕಾದ್ರೆ. ನೀವು ಯಾವ್ದ್ರಲ್ಲಿ ಬರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ನೀವು ಕಣ್ಣು ಮುಚ್ಕೊಂಡು ಒಂದು ಹತ್ತು ನಿಮಿಷ ಇಲ್ಲಿ ಧ್ಯಾನ ಮಾಡಿದ್ರೆ ತುಂಬಾ ರಿಲೀಫ್ ಆಗತ್ತೆ ಮೈಂಡ್ಗೆ. ಮಂಗಳೂರು ಸೈಡು, ಕಾರ್ಕಳ ಸೈಡು ನೀವೆಲ್ಲಾದ್ರೂ ಬಂದಾಗ ತಪ್ಪದೆ ಈ ಪ್ಲೇಸ್ನ ಒಂದು ಸರಿ ವಿಸಿಟ್ ಮಾಡಿ, ತುಂಬಾ ಅದ್ಭುತವಾಗಿರುತ್ತೆ. ಒಳ್ಳೆ ಫೋಟೋ, ಒಂದು ಒಳ್ಳೆ ವಿಡಿಯೋ, ಲೈಫ್ ಲಾಂಗು ನಮ್ಗೆ ಮೆಮೊರಿಯಾಗಿ ಉಳಿಯುತ್ತೆ ಈ ಬೋಟಲ್ಲಿ ನಾವು ದೇವರ ದರ್ಶನ ಮಾಡ್ಕೊಂಡ್ ಬರೋದ್ರಿಂದ. ಹಾಗಿದ್ರೆ ಇವತ್ತು ನಾನು ಈ ವಿಡಿಯೋಗೆ ಗುಡ್ ಬೈ ಹೇಳ್ತಾ ಇದ್ದೀನಿ. ಇನ್ನು ಮತ್ತೆ ಕೆಲವೊಂದು ವಿಡಿಯೋಸ್ ಆದ್ರೆ ನಾನು ತಗೊಂಡು ನಿಮ್ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇನ್ನು ಒಳ್ಳೊಳ್ಳೆ ವಿಡಿಯೋಸ್ನ ನಾನು ತಗೊಂಡು ಬರ್ತಾ ಇರ್ತೀನಿ. ಒಳ್ಳೊಳ್ಳೆ ವಿಡಿಯೋಸ್ನ ಮಿಸ್ಟರಿಯಸ್ಸು, ಹಿಸ್ಟರಿ ಬಗ್ಗೆ ಪ್ರತಿ ಒಂದು ನಿಮಗೆ ದೇವಸ್ಥಾನಗಳು ಎಲ್ಲೆಲ್ಲಿದೆ ಅನ್ನೋದು ಪ್ರತಿ ಒಂದು ಇದನ್ನು ಊರನ್ನು ನಿಮಗೆ ತೋರಿಸ್ತಾ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇರ್ತೀನಿ. ಸೊ ನಿಮಗೂ ಯಾವ್ದಾನ ಒಂದು ಒಳ್ಳೆ ದೇವಸ್ಥಾನ ಬಗ್ಗೆ ನೀವು ತಿಳ್ಕೊಬೇಕು ಅಂತ ಏನಾದ್ರು ಇದ್ರೆ, ಮಿಸ್ಟರಿಯಸ್ಸು, ಹಿಸ್ಟರಿ ದೇವಸ್ಥಾನಗಳು, ಹಳೆಯ ಕಾಲದಲ್ಲಿರೋ ದೇವಸ್ಥಾನ ತಿಳ್ಕೊಬೇಕು ಅಂತ ನಿಮ್ಗೆ ಏನಾದ್ರು ಇತ್ತು ಅಂತಂದ್ರೆ ನನಗೊಂದು ಕಾಮೆಂಟ್ ಮಾಡಿ. ಇಂಥ ದೇವಸ್ಥಾನ ಇಂಥ ಊರಲ್ಲಿದೆ ಅಂತ ನನಗೊಂದು ಕಾಮೆಂಟ್ ಮಾಡಿದ್ರೆ ತಪ್ಪದೆ ನಾನು ಆ ಪ್ಲೇಸಿಗೆ ಹೋಗಿ ನಿಮಗೆ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ಬಂದಾಗ ನಿಮಗೆ ಪ್ರತಿಯೊಂದು ದೇವಸ್ಥಾನಗಳು ಮತ್ತೆ ಇನ್ನು ಕೆಲವೊಂದು ಪ್ಲೇಸಸ್ ಆದ್ರೆ ತುಂಬಾ ಇದೆ ನೋಡೋ ಅಂಥದ್ದು. ಇಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಟೈಮ್ ಅನ್ನೋದು ಇಟ್ಕೊಂಡು ಬಂದ್ರೆ ನಿಮ್ಗೆ ಇನ್ನು ಕೆಲವೊಂದು ಪ್ಲೇಸಸ್ ಆದ್ರೆ ನಿಮ್ಗೆ ನೋಡ್ಬೋದು. ಇನ್ನು ನಂದು ಬೇರೆ ವಿಡಿಯೋಸ್ ಇದೆ, ಆ ವಿಡಿಯೋಸ್ ಅಲ್ಲಿ ಹೋಗಿ ನೋಡಿದ್ರೆ ಕಾರ್ಕಳದಲ್ಲಿ ಸುತ್ತಮುತ್ತ ನಿಮ್ಗೆ ಏನೇನಿದೆ ಅನ್ನೋದನ್ನ ನೀವು ನೋಡ್ಬೋದು. ಒಂದು ವಾಟರ್ದು ಗೇಮ್ ಕೂಡ ಇದೆ, ಅಲ್ಲೂ ಕೂಡ ಫನ್ ವರ್ಲ್ಡ್ ಅಲ್ಲಿ ಅಲ್ಲಿ ಹೋಗಿ ನೀವು ಅದು ಕೂಡ ಎಂಜಾಯ್ ಮಾಡ್ಬೋದು. ತುಂಬಾ ಚೆನ್ನಾಗಿರತ್ತೆ ಅದು ಕೂಡ.